ಎಲ್ರಿಗೂ ನಮಸ್ತೆ. ನಾನು Jayashree Tumkur ಇಂದ. ನಾನಿವತ್ತು ಮಡಕಶಿರ ತಾಲೂಕು ಅಮರಾಪುರ ಮಂಡಲು ಹೇಮಾವತಿ ಶ್ರೀ ಹೆಂಜೇರು ಸಿದ್ದೇಶ್ವರ ಸ್ವಾಮಿ ದೇವರ ಜಾತ್ರೆ ಮಹೋತ್ಸವದ ಬಗ್ಗೆ ಮತ್ತು ಅಲ್ಲಿ ನಡೆಯುವಂತಹ ಅಗ್ನಿಕೊಂಡದ ಬಗ್ಗೆ ಇವತ್ತಿನ ಈ ವಿಡಿಯೋ ಇದೆ. ನಮ್ಮ ಅನೇಕ ಕುಂಚಿಟಿಗ ಜನಾಂಗದವರ ಕುಲದ ಮನೆ ದೇವರಾಗಿ ಈ ದೇವರಿಗೆ ಎಲ್ಲರೂ ಹೋಗಿ ಪೂಜೆ ಮಾಡಿಸ್ಕೊಂಬರ್ತಾರೆ. ಇದು ಶಿವರಾತ್ರಿ ಆದಮೇಲೆ ಬರೋವಂತಹ ಅಮಾವಾಸ್ಯೆ ದಿವಸ ಇಲ್ಲಿ ಅಗ್ನಿಕೊಂಡ ದೇವಸ್ಥಾನದ ಮುಂದ್ಗಡೆ ದೊಡ್ಡದಾಗಿ ನಡೆಯುತ್ತೆ. ಅವತ್ತು ನಮ್ಮ ರೈತರು ಏನೇನು ಬೆಳೆದಿರ್ತಾರೆ ಅದನ್ನೆಲ್ಲದನ್ನು ತೊಗೊಂಬಂದ್ಬಿಟ್ಟು ಈ ದೇವರ ಈ ಅಗ್ನಿಗುಂಡಕ್ಕೆ ಹಾಕ್ತಾರೆ. ಹಂಗೆ ತೇರು ಎಳೆಯೋದು ಕೂಡ ಇರುತ್ತೆ ಅಲ್ಲಿ. ಮತ್ತು ಊರಿನ ಎಲ್ಲ ಜನರು ಬೆಳಗ್ಗೆನೇ ಅಡುಗೆ ತಿಂಡಿಗಳನ್ನೆಲ್ಲ ಮಾಡಿಕೊಂಡು ಟ್ರ್ಯಾಕ್ಟ್ರಲ್ಲಿ ಎಲ್ಲ ಗುಂಪು ಗುಂಪಾಗಿ ಬಂದು ಇಲ್ಲಿ ದೇವ್ರ ದರ್ಶನ ಮಾಡ್ತಾರೆ. ಮತ್ತು ಅಗ್ನಿಗುಂಡಕ್ಕೆ ಅವರು ಏನು ಬೆಳೆದಿರ್ತಾರೋ ದವಸ ಧಾನ್ಯಗಳನ್ನು ಕೂಡ ಅದಕ್ಕೆ ಹಾಕ್ತಾರೆ. ಮತ್ತು ಜನ ಎಷ್ಟು ರಶ್ ಇರುತ್ತೆ ಅಂದರೆ ಇಲ್ಲಿ ಸುಮಾರು 1-2 ಕಿಲೋಮೀಟ್ರ್ ದೂರದಿಂದಲೇ ವೆಹಿಕಲ್ ನಿಲ್ಲಿಸಿ ಅಲ್ಲಿಂದ ನಡ್ಕೊಂಬರ್ಬೇಕಾಗುತ್ತೆ. ನನ್ನ ವಿಡಿಯೋ ನೋಡ್ತಾ ಇರೋಂಥ ಎಲ್ರಿಗೂ ಧನ್ಯವಾದ.